ಕ್ರಿಯಾರೂಪಕ್ಕೆ ತಂದೆ ತರ್ತೀವಿ 19ನೇ ತಾರೀಕು, ಅಂದರೆ ನಾಳೆ. ಇದಕ್ಕೋಸ್ಕರ ಸ್ಪೆಷಲ್ ಆಗಿ ಕ್ಯಾಬಿನೆಟ್ ಕರೆದಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ಸರ್, ಎಲ್ಲರಿಗೂ ಅವ್ರಿಗೆ ಹಕ್ಕಿರ್ತದೆ ಸರ್, ಅವ್ರವ್ರ ಸಮಾಜದವ್ರು ಕೇಳ್ತಾರೆ. ಅದು ನಾವು ಏನು ಅದ್ರ ಬಗ್ಗೆ ನಾನು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ನನಗೇನಿಲ್ಲ, ನೀವು ಯಾವತ್ತು ಕೊಡ್ತೀರಿ, ಇವತ್ತು ಬಂತು ನಾಳೆಯಿಂದ ತಗೊಳ್ಬೋದು ಅಂತ ಹೇಳಿದರೆ ನಾನು ಎರಡೆರಡು ಮೂರು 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 ವರ್ಷ ತಗೊಳ್ಳೋದಿಲ್ಲ. ನನ್ನ ಪ್ರಕಾರ 3ರಿಂದ 4 ತಿಂಗಳು ಹೈಯೆಸ್ಟಲ್ಲಿ ನಾನು ರಿಕ್ರೂಟ್ಮೆಂಟ್ ಮಾಡಿ ಮಕ್ಕಳಿಗೆ ಪಾಠ ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆನ 100ಕ್ಕೆ 100 ನಾವು ಮಾಡೇ ಮಾಡ್ತೀವಿ ನಮ್ಮ ಸರ್ಕಾರದಿಂದ ಸರ್, ಹಿಂದೆ ಹೋಗೋದಿಲ್ಲ. ಆದರೆ ನೀವೇನು ಹೇಳಿದ್ರಲ್ಲ, ಈ ಕಡೆ ಬಂದು 5600 ಬರೀ ಕಲ್ಯಾಣ ಕರ್ನಾಟಕ, ಇಡೀ ರಾಜ್ಯಕ್ಕೆ ಬರೀ 5,000 ಸರ್. ಅಂದರೆ ಹೆಚ್ಚು ಒತ್ತನ್ನು ಕೊಡೋದಕ್ಕೆ ನಾವು ಮಾಡ್ತಾ ಇರೋದು. ಪ್ಲಸ್ ನಮ್ಮ ಹೆಸರು ಮರ್ತೋಗ್ಬಿಡ್ತು, ಹೇಮಲತಾ ಅವರು, ಅಮ್ಮ ನೀವು ಶ್ರೀಮತಿ ಹೇಮಲತಾ ಅವ್ರು ತಾವು ಹೇಳಿದ್ರಮ್ಮ, ಏನಂತ ಹೇಳಿದ್ರಿ ನೀವು?
ಪ್ರತಾಪ್ ಸಿಂಹ ನಾಯಕ್.
ಕೆಲವು ಶಾಲೆಯಲ್ಲಿ ನಿಮಗೆ ಅಡ್ಮಿಷನ್ ಸಿಗ್ತಾ ಇಲ್ಲ ಅಂತ. ಯಾವ ಶಾಲೆ? KPS ತಾನೆ? ಹಾ, ಅದಕ್ಕೆ ಇತಿಹಾಸದಲ್ಲಿ ಇದುವರೆಗೂ 306 ಶಾಲೆಗಳಿದ್ದಾವೆ ಅಷ್ಟೇ ನಮ್ಮ ರಾಜ್ಯದಲ್ಲಿ. ಈಗ ನಾವು